ಸಾಕು. ಓಕೆ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. Hi guys, welcome and welcome back to my YouTube channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಅಂದರೆ ಇವಾಗ ನಾನು ಇರೋದೆಲ್ಲಪ್ಪ ಅಂದರೆ ನಮ್ಮ ಹೊಲಕ್ಕೆ ಬಂದಿದ್ದೀನಿ ನೋಡಿ. ಸೊ ಇದೆಲ್ಲ ಗ್ರೀನಿ ಗ್ರೀನಿ ಇದೆಲ್ಲ ಇದೆಲ್ಲ ಫುಲ್ಲು ರಾಗಿ ಇದು. ನೆಕ್ಸ್ಟ್ ಏನಪ್ಪ ಅಂದರೆ ಇವಾಗ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದರೆ ನಾನು ಬಂದಿದ್ದು ಏನಕ್ಕಪ್ಪ ಅಂದರೆ ಹೂ ಬಿಡ್ಸೋಕ್ಕಂತ ಬಂದೆ, ಬಟ್ ಒಬ್ಬನ ಕೈಯಲ್ಲಿ ಆಗಲ್ಲ ಅಷ್ಟೊಂದು ಹೂ ಬಿಡಿಸೋದು. ಸೊ ರಿಟರ್ನ್ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ, ಮತ್ತೆ ಹೋಗ್ಬೇಕು ಇವಾಗ ಮನೆಗೆ ರಿಟರ್ನ್. ಏನಕ್ಕಪ್ಪ ಅಂದರೆ ಒಬ್ಬನ ಕೈಯಲ್ಲಿ ಆಗಲ್ಲ ಗುರು ಅಷ್ಟೊಂದು ಬಿಡಿಸೋದು. ಬಿಸಿಲು ಬೇರೆ ನೋಡಿ, ಮೋಡ ಮುಚ್ಕೊಂಡಿದೆ, ಬಟ್ ಬಿಸಿಲು ಐತೆ, ಬೆಂಕಿ ಐತೆ. ಸೊ ಅದಕ್ಕೋಸ್ಕರ ಇಂಟ್ರೆಸ್ಟ್ ಇಲ್ಲ, ವಾಪಸ್ ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ಇಷ್ಟೇನಪ್ಪ ಅಂದರೆ ಇದು ಬಂದುಬಿಟ್ಟು ನಮ್ಮ ಸಣ್ಣ ಅಡಿಕೆ ಗಿಡ ಇವು. ಸೊ ಇದೊಂಥರ ಹೊಲದ ಮಿನಿ ಟೂರ್ ಅಂತ ಅಂದ್ಕೊಳ್ರಿ, ಹೇಳ್ತೀನಿ. ನೆಕ್ಸ್ಟ್ ಅದಾದಮೇಲೆ ಆ್ಯಕ್ಚುಲಿ ಮೇಲ್ಗಡೆ ಒಂದು ಕೃಷಿ ಹೊಂಡ ಇತ್ತು, ಅದನ್ನ ತೋರಿಸಿಲ್ಲ ನಿಮಗೆ, ನೆಕ್ಸ್ಟ್ ಯಾವಾಗಾರು ತೋರಿಸ್ತೀನಿ. ಇದು ಮಳೆ ಬಂದರೆ ಇರೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಗುಡಿಸ್ಲು ಅಷ್ಟೇ. ನೆಕ್ಸ್ಟು ಇದೆ ನೋಡಿ, ನಮ್ಮ ನಾವೇನು ಹೂವು ಹಾಕಿದ್ವಲ್ಲ, ಸೊ ಇದೇ ಹೂವೇ. ಬಟ್ ಇವಾಗ ಒಂದು ಮೂರು ಸಾಲ ಬಿಡಿಸಿದ್ದಾರೆ, ಇನ್ನೊಂದು ನಾಲ್ಕು ಸಾಲ ಇದ್ವು, ಬಟ್ ಆಗಲ್ಲ ಗುರು ಅಷ್ಟೊಂದು ಬಿಡಿಸೋದು, ಅದಕ್ಕೆ ವಾಪಸ್ ಹೋಗೋಣ ಅಂತ ಇದ್ದೀನಿ. ಹೆಂಗೆ ಮಾಡಬೇಕಂತ ಗೊತ್ತಾಗ್ತಿಲ್ಲ ನೋಡಿ. ಮೊಗ್ಗು ತೋರಿಸ್ತೀನಿ ತಡೀರಿ, ನಿಮಗೆ ಮೊಗ್ಗು ತೋರಿಸ್ಬೇಕಿತ್ತಲ್ವಾ, ಸೊ ವೆಯ್ಟ್ ಮಾಡಿ ತೋರಿಸ್ತೀನಿ. ನೋಡಿ ಈ ಥರ ಇದೆ ಫುಲ್, ಅವಾಗಲೇ ಎಲ್ಲ ಅಳ್ಕೊಂಬಿಟ್ಟಿದ್ದಾವೆ ನೋಡಿ. ಇಷ್ಟು ದಿನ ಮೊಗ್ಗಿರಲಿಲ್ಲ ಗುರು. ಏನಪ್ಪ ಅಂದರೆ ಇವಾಗ ರೀಸೆಂಟಾಗಿ ಆಗ್ತೈತೆ, ಹುಳ ಭರ್ತಿಯಾಗಿಬಿಟ್ಟಿತ್ತು. ಇವಾಗ.
ಸೊ ಇವಾಗ ಏನಪ್ಪ ಅಂದರೆ ದೊಡ್ಡ ಅಡಿಕೆ ಗಿಡ ತೋರ್ಸೋಣ ಅಂತ ಬಂದೆ. ಗೈಸ್ ಏನಪ್ಪ ಅಂದರೆ ಶಾಕ್ ಓಕೆ ಇರಲಿ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಬಾಳೆಹಣ್ಣಿಂದು ಇವತ್ತು ಒಂಥರ ಗುಂಚು ಹೊಡೆದೈತೆ. ಭಾಳ ಏನಿಲ್ಲ ಗುರು, ಇವು ಒಂದೆರಡು ಇದ್ದಾವೆ. ಆ ಕಡೆ ಸೈಡ್ ಇವಾಗ ಹೊಸ್ದಾಗಿ ಹಾಕಿದ್ವಿ, ಬಟ್ ಅದು ಸೈಡ್ ಸೈಡಿಗೆ ಹಾಕಿರೋದೇನು ಲೆಕ್ಕಕ್ಕಿಲ್ಲ ಬಿಡಿ. ಇರಲಿ, ನೆಕ್ಸ್ಟ್ ಇವಾಗ ತೋರಿಸ್ಬೇಕಂತಿದ್ದೀನಿ ನೋಡಿ, ತೋರಿಸ್ತಿದ್ದೀನಿ. ಇದೇ ನೋಡಿ ನಮ್ಮ ಹಳೇ ತೋಟ. ಇನ್ನೊಂದೇನಪ್ಪ ಅಂದರೆ ಯಾರೋ ವಾಲ್ ಬಿಚ್ಚಿಬಿಟ್ಟಿದಾರಲ್ಲ ಗುರು. ನಮ್ಮ ಜನಕ್ಕೆ ಮಾಡೋಕ್ಕೆ ಬೇರೆ ಕೆಲಸ ಇರಲ್ಲ, ಪದೇ ಪದೇ ಬಂದ್ಬಿಟ್ಟು ವಾಲೆಲ್ಲ ಬಿಚ್ಚುತ್ತಾರೆ. ಅದು ಏನು ಮಾಡ್ಬೇಕಂತಿದಾರೋ ಏನೋ ಗೊತ್ತಿಲ್ಲ ಗುರು. ಒಂದೂ ಎಷ್ಟು ಹೇಳಿದ್ರು ಕೇಳಲ್ಲ. ಅಟ್ಲೀಸ್ಟ್ ಮುಚ್ಚಾರು ಹೋಗ್ತಾರೆ ನೋಡಿ. ಈ ರೀತಿ ಮಾಡೋದ್ರೆ ಹೆಂಗೆ ನೋಡಿ, ಇಲ್ಲಿ ಎಷ್ಟು ನೀರೆಲ್ಲ ವೇಸ್ಟ್ ಆಗಿದ್ದಾವೆ. ಫೈನಲಿ ಹೇಳ್ಬೇಕಪ್ಪ ಅಂದರೆ ಈ ರೀತಿ ಇದೆ ನೋಡಿ ನಮ್ಮ ತೋಟ. ಸೊ ಅಡಿಕೆ ಎಲ್ಲ ಮೊನ್ನೆ ಕೊಯ್ಕೊಂಡು ಹೋಗಿದ್ದಾರೆ. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವಾಗ ಒಂದೇ ಒಂದು ರೋಗ ಬಿದ್ದಿರೋದು ಇಲ್ಲಿ ಸಿಕ್ಕಿದೆ. ಒಂದೇ ಅಂತಲ್ಲ, ಆಗಿದಾವೆ ಕೆಲವೊಂದು ಕಡೆ ರೋಗ ತುಂಬ ಆಗಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಇದು ಐತಲ್ಲ, ಇದು ಇದು ನೆಕ್ಸ್ಟ್ ಟೈಮ್ ಏನಪ್ಪ ಅಂದರೆ ಇದರಿಂದ ತುಂಬ ಅಡಿಕೆ ಗಿಡಕ್ಕೆ ತಗೊಂಬಿಟ್ಟು ಎಲ್ಲ ಅಡಿಕೆ ಗಿಡ ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ ಇಲ್ಲಿ ಮೇಲ್ಗಡೆ ಒಂಬಳೆ ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ. ಒಂಬಳೆ ಅಂತಲ್ಲ, ಸುಳಿ ಕೂಡ ಹೋಗೈತದು. ಸುಳಿ ನೆಕ್ಸ್ಟ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲ ಬರುತ್ತೆ, ಬಟ್ ಡೌಟ್ ಇಲ್ಲ ಬರುತ್ತೆ. ಬಟ್ ಏನಪ್ಪ ಅಂದರೆ ಹೋಗ್ತಾ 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 ಗಿಡ ಅದು ರೋಗ ಏನೈತಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಐತೆ. ಇವಾಗೇನು ಈ ಸಣ್ಣ ಸಣ್ಣ ಗಿಡ ಕಾಣಿಸ್ತಿದಾವಲ್ಲ, ಇವೆಲ್ಲ ರೋಗ ಆಗಿ ಎಲ್ಲ ಹೋಗಿರವೆ ನೋಡಿ. ಅವೆಲ್ಲ ರಿಪ್ಲೇಸ್ ಮಾಡಿದ್ದೀವಿ ನೋಡಿ. ಇವೆಲ್ಲ ರೀಪ್ಲೇಸ್ ಮಾಡಿರೋದು, ಇವೆಲ್ಲ ರೀಸೆಂಟಾಗಿ ರಿಪ್ಲೇಸ್ ಮಾಡಿರೋದು. ರೀಸೆಂಟಾಗಿ ಅಂದರೆ ಆಗಿದೆ ಫ್ರೆಂಡ್ಸ್, ಒಂದು ಒಂದು ವರ್ಷ, ಹೋದ ವರ್ಷ ಮಾಡಿದ್ದು. ಕೆಲವೊಂದು ಮಾತ್ರ ಈ ವರ್ಷ ಮಾಡಿರೋದು. ಈ ಥರದ್ದು ಚಿಕ್ಕ ಚಿಕ್ಕ ಇವಾಗ ಕಾಣಿಸ್ತಿದಾವಲ್ಲ ಅಲ್ಲಿ, ಅದು ಮಾತ್ರ ಈ ತ ಈ ವರ್ಷ ಮಾಡಿರೋದು. ಭಾಳ ಹೋಗ್ಬಿಟ್ಟಿದ್ದಾವೆ ನೋಡಿ. ನೆಕ್ಸ್ಟು ಇದು ಹೋಗೋದೆ ಅನಿಸುತ್ತೆ, ಅದಾವಾಗಲೇ ಹೋಗ್ತಾ ಹೋಗ್ತಾ ಸಣ್ಣದಾಗ್ತೈತೆ. ಇಲ್ಲಿ ಎಲ್ಲ ರಿಪ್ಲೇಸ್ ಮಾಡ್ತೀವಿ. ಹೆಂಗೋ ಒಟ್ಟು ಚೆನ್ನಾಗಿ ಬಿಟ್ಟರೆ ಸಾಕಷ್ಟೇ, ನಮಗೇನು ಬೇಡ.
ಹಿಂಗೆ ರೋಗ ಬಂದುಬಿಟ್ರೆ ಕಂಟ್ರೋಲ್ ಮಾಡೋದು ಕಷ್ಟ ಗುರು. ಯಾಕಪ್ಪ ಅಂದರೆ ಸುಳಿಗೆ ಹೊಡಿಬೇಕಲ್ಲ ಔಷಧಿನ, ಮೇಲೆ ಮ್ಯಾ ಮರ ಹತ್ತಿ ಮರ ಹತ್ತಿ ಹೊಡಿಯೋಕ್ಕಾಗಲ್ಲ. ಗಳ್ದಲ್ಲಿ ಹೊಡಿಬೋದು ಅಂದ್ಕೊಳ್ಳಿ. ಏನಪ್ಪ ಅಂದರೆ ನಮ್ಗೆ ಇದೇ ಥರ ಆಗಿರುತ್ತೆ ಅಂತ ನಮಗೇನಾದ್ರು ಗೊತ್ತಾಗುತ್ತಾ? ಅಲ್ಲ ಅದಕ್ಕೆ ಸ್ಪ್ರೇ ಆಗ್ತಾಯಿದೆ ಅಂತ ಗೊತ್ತಾಗಲ್ಲ. ಇನ್ ಕೇಸ್ ಏನಾದ್ರು ಡ್ರೋನಲ್ಲಿ ಹೊಡಿಯೋಕೆ ಹೋದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಬೀಳುತ್ತೆ ಬಟ್ ವೇಸ್ಟ್ ಆಗುತ್ತೆ. ಈ ಥರ ಇದೆ. ನೆಕ್ಸ್ಟ್ ಏನಪ್ಪ ಅಂದರೆ ಇವಾಗ ಒಂದು ತರ್ಟಿ ತೌಸಂಡಿಂದ ಪ್ರಾಡಕ್ಟ್ ತಗೊಂಡಿದ್ದಾರಂತೆ. ಅದನ್ನೆಲ್ಲ ಈ ಕಡೆ ಗುಣಿಯಿಂದ ಒಂದು ಅಂದರೆ ಈ ಥರ ಸೆಂಟ್ರಿಗೆ ಹಾಕ್ಬೇಕು. ಈ ಥರ ಇವಾಗ ಅಡಿಕೆ ಗಿಡ, ಇವು ನಾಲ್ಕು ಅಡಿಕೆ ಗಿಡ ಇಲ್ಲಿದಾವೆ ಅಂದರೆ ಈ ಥರ ಸೆಂಟ್ರಿಗೆ ಹಾಕ್ಬೇಕು ಅವ್ರು ಹೇಳಿದ್ದು. ಬಟ್ ಏನಪ್ಪ ಅಂದರೆ ಒಂದು ಎರಡು ಅಡಿ ದೂರ ಹಾಕ್ಬೇಕಂತ ಹೇಳಿದರು ಸೆಂಟ್ರಿಗೆ. ನೋಡುಮ, ಹಾಕಿ ಟ್ರೈ ಮಾಡುಮ. ಅದನ್ನ ಹಾಕ್ಬೇಕಾದ್ರೆ ಒಂದು ವೀಡಿಯೋ ಮಾಡಿರ್ತೀನಿ, ಓಕೆನಾ? ಸೊ ಫೈನಲಿ ಇಷ್ಟೇ ಫ್ರೆಂಡ್ಸ್, ನಮ್ಮ ತೋಟ ನೋಡ್ತಿದ್ದೀರಲ್ಲ, ಇಷ್ಟೇ ನಮ್ಮದು, ಅಷ್ಟೇ. Okay, thank you for watching ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ಥರ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಅಂದ್ಕೊತೀನಿ. ಬಟ್ ಏನು ಅದು ಬಿಗ್ನರಲ್ಲ, ಸೊ ಅಷ್ಟಕ್ಕೊಂದು ಇಂಟ್ರೆಸ್ಟ್ ಇರೋಲ್ಲ. ಯಾಕಪ್ಪ ಅಂದರೆ ನೀವು ಸಪೋರ್ಟ್ ಮಾಡಿದರೆ ನನಗೂ ಇಂಟ್ರೆಸ್ಟ್ ಇರುತ್ತೆ ಹೇಳೋದಕ್ಕಂತ. ಸೊ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ನಾನು ಕೂಡ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ಸ್ನ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಪ್ರ್ಯಾಂಕ್ ವೀಡಿಯೋಸ್ ಮಾಡಬೇಕಂತ ಇದ್ದೀನಿ, ಅದನ್ನು ಮಾಡ್ತೀನಿ, ಓಕೆನಾ? ಮತ್ತೇನು ಹೇಳಬೇಕಂದ್ರೆ ಅಷ್ಟೇ. So thank you for watching ಅಂತ ಹೇಳೋಕ್ಕಿಂತ ಮುಂಚೆ ಇಲ್ಲೊಂದು ಯಾವುದೋ ಗಿಡ ಹಾಕಿಲ್ಲ ಅನಿಸುತ್ತೆ. ಓಕೆ, ಇರಲಿ, ಹಾಕು ಅದನ್ನು. ಓ ಹಣ್ಣು ಗುರು, ಪಪ್ಪಾಯ ಹಣ್ಣು ಬಿಟ್ಟೈತೆ. ಹಾಂ, ಪಪ್ಪಾಯ ಹಣ್ಣು ಬಿಟ್ಟೈತೆ ಗುರು, ಮನೆಗೆ ತಗೊಂಡೋಗೋಣ. ನೋಡಿ ಈ ಥರ ಫುಲ್ ಆಗೈತೆ. ಕಟ್ಟಲಿಲ್ಲಪ್ಪ ಅಂದರೆ ಅದು ಇರೋದೇ ಇಲ್ಲ, ಬಿದ್ದರೆ ಮತ್ತೆ ಈ ಕಡೆ ಸೈಡಿಗೆ ಬೆಳ್ಕೊಳತ್ತೆ ಅಂತ ಹೇಳ್ಬಿಟ್ಟು ಸಣ್ಣದೊಂದು ಹಾಕಿದ್ದೀವಿ. ಸೊ ಫೈನಲಿ ಸೊ ಫೈನಲಿ ಇಷ್ಟೇ ಈ video. Thank you for watching. ಮತ್ತೆ ಸಿಗ್ತೀನಿ. ಸೊ ಪ್ಲೀಸ್ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡ್ತೀರಲ್ವ ಎಲ್ಲರೂ?
ಸೊ ಫೈನಲಿ ಇಷ್ಟ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ I Q ತಗೊಂಡು ಹೋಗುಮ. Thank you for watching this video ಅಂತ ಹೇಳ್ತಾ, ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಈ ವಿಡಿಯೋ ಏನಾದರೂ ಇಷ್ಟ ಆಗಲಿಲ್ಲಪ್ಪ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಪ್ಲೀಸ್ ಸ್ವಲ್ಪ ಸಪೋರ್ಟ್ ಮಾಡ್ತಾಯಿದ್ದರೆ ನಮಗೂ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ ಅಂತ. Okay, thank you for watching.